ದಿವಂಗತ ಜಾನಪದ ಸಿರಿಯಜ್ಜಿ ಇಹಲೋಕ ತ್ಯಜಿಸಿ 16 ವರ್ಷ ಕಳೆದರೂ ಅಜ್ಜಿಯ ಬೇಡಿಕೆಗಳನ್ನು ಈಡೇರಿಸದೆ ಸ್ಮಾರಕವನ್ನು ನಿರ್ಮಿಸದಿರುವುದು ವಿಪರ್ಯಾಸವೇ ಸರಿ. ತಾಲೂಕಿನ ಯಲಗಟ್ಟೆ ಗೊಲ್ಲರಹಟ್ಟಿಯಲ್ಲಿ ಜನಿಸಿದ ಸಿರಿಯಜ್ಜಿ ಚಿಕ್ಕಂದಿನಲ್ಲೇ ತಮ್ಮ ತಾಯಿ ಹಾಗೂ ಅಜ್ಜಿಯಿಂದ ಕಲಿತ ಸಾವಿರಾರು ಜಾನಪದ ಹಾಡು ಕೊನೆಯುಸಿರಿರುವವರೆಗೂ ಹಾಡಿದಳು. ಅಕ್ಷರ ಜ್ಞಾನ ಇಲ್ಲದಿದ್ದರೂ ಎಂತಹ ವಿದ್ಯಾವಂತರನ್ನು ಮಂತ್ರಮುಗ್ಧರನ್ನಾಗಿಸುವ ಜಾನಪದ ಕಣಜ ಎಂದೇ ಅಜ್ಜಿ ಖ್ಯಾತಿಯರಾಗಿದ್ದರು. 10,000ಕ್ಕೂ ಹೆಚ್ಚು ಜಾನಪದ ಹಾಡುಗಳನ್ನು ತನ್ನ ಒಡಲಿನಲ್ಲಿಟ್ಟುಕೊಂಡಿದ್ದ ಸಿರಿಯಜ್ಜಿ ಮದುವೆ, ಜಾತ್ರೆ, ಉತ್ಸವ, ಹಬ್ಬ ಹರಿದಿನಗಳಲ್ಲಿ ವಿವಿಧ ಶುಭ ಸಮಾರಂಭಗಳಲ್ಲಿ ಹಾಡುತ್ತಿದ್ದರು. ದಣಿವರಿಯದೆ ನಿರಂತರವಾಗಿ ಹಾಡುವ ಕಲೆಯೂ ಅವರಿಗೆ ಸಿದ್ಧಿಯಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗುಂಡೂರಾವ್, ಹಿರಿಯ ಸಾಹಿತಿಗಳು ಅಜ್ಜಿಯ ಮನೆಗೆ ಭೇಟಿ ನೀಡಿ ಹಾಡುಗಳನ್ನು ಕೇಳಿದ್ದಾರೆ. ಅಜ್ಜಿಯ ಈಡೇರದ ಬೇಡಿಕೆಗಳು: ಅಜ್ಜಿ ಕಾಲು ಮುರಿದುಕೊಂಡು ಚಿಕಿತ್ಸೆಗಾಗಿ ಬಸವೇಶ್ವರ ಆಸ್ಪತ್ರೆಗೆ ಸೇರಿದಾಗ ವಿದ್ಯಾವಂತ ಮೊಮ್ಮಗನಿಗೆ ಮುರುಘಾ ಶರಣರ ಸಂಸ್ಥೆಯಲ್ಲಿ ನೌಕರಿ ಕೊಡುವುದಾಗಿ ಅಜ್ಜಿಗೆ ಭರವಸೆ ನೀಡಲಾಗಿತ್ತು ಎನ್ನಲಾಗಿದೆ. ಗೊಲ್ಲರಹಟ್ಟಿಯಲ್ಲಿ ಮಹಿಳೆಯರಿಗೆ ಹೆರಿಗೆ ಕೊಠಡಿ, ಅಜ್ಜಿಗೆ ಬಂದ ಪ್ರಶಸ್ತಿಗಳನ್ನು ಸಂಗ್ರಹಿಸಲು ಒಂದು ಗ್ರಂಥಾಲಯ, ಅಜ್ಜಿಗೆ ವಸತಿ ನಿರ್ಮಾಣ, ಅಜ್ಜಿಯ ವಿವಿಧ ಬೇಡಿಕೆ ಈಡೇರಲೇ ಇಲ್ಲ ಎಂಬುದು ಮೊಮ್ಮಕ್ಕಳು ಹಾಗೂ ಯಲಗಟ್ಟೆ ಗೊಲ್ಲರಹಟ್ಟಿಯ ಜನರ ಕೊರಗಾಗಿದೆ. ಸಿರಿಯಜ್ಜಿ ಶವ ಸಂಸ್ಕಾರಕ್ಕೆ ಬಂದ ಅನೇಕರು ಸ್ಮಾರಕ ನಿರ್ಮಾಣಕ್ಕಾಗಿ 10,000, 1 ಲಕ್ಷ, 5,000, 50,000 ಹಾಗೂ ಅನುಕೂಲಕ್ಕೆ ಪದವಿ ತಕ್ಕಂತೆ ದೇಣಿಗೆ ನೀಡುವುದಾಗಿ ಸ್ವಯಂ ಘೋಷಣೆ ಮಾಡಿಕೊಂಡಿದ್ದರು. ಅಜ್ಜಿ ಮರಣ ಹೊಂದಿ 16 ವರ್ಷಗಳೇ ಕಳೆದರೂ ಸ್ಮಾರಕ ನಿರ್ಮಾಣಕ್ಕೆ ಮುಂದಾಗಿಲ್ಲ. ಅಜ್ಜಿ ಹೆಸರಿನಲ್ಲಿ ವಿದ್ಯಾಸಂಸ್ಥೆ, ಸಂಘ ಸಂಸ್ಥೆಗಳು ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಆದರೆ ಅಜ್ಜಿಯ ಸಮಾಧಿಯತ್ತ ಮಾತ್ರ ಯಾರೂ ಇಣುಕಿ ನೋಡುತ್ತಿಲ್ಲ. ಅಜ್ಜಿ ವಾಸ ಮಾಡುವ ಗುಡಿಸಲು ಈಗಲೂ ಅದೇ ರೀತಿ. ಅಜ್ಜಿ ಇದ್ದಾಗ ಹಾಡುಗಳನ್ನು ಹೇಳಿಸಿಕೊಂಡು ಪುಸ್ತಕಗಳನ್ನು ಬರೆದು ಮುದ್ರಿಸಿಕೊಂಡಿದ್ದಾರೆ. ಅಜ್ಜಿಯ ಹೆಸರಿನಲ್ಲಿ ಸಂಶೋಧನೆ ಮಾಡಿ ಡಾಕ್ಟರೇಟ್ ಪದವಿ ಪಡೆದುಕೊಂಡಿದ್ದಾರೆ. ಹೀಗೆ ಅನೇಕರು ತಮ್ಮ ಅನುಕೂಲಕ್ಕಾಗಿ ಅಜ್ಜಿ ಹೆಸರು ಬಳಸಿಕೊಂಡಿದ್ದಾರೆ. ಆದರೆ ಅಜ್ಜಿಯ ಕುಟುಂಬಕ್ಕೆ ಮಾತ್ರ ಯಾವ ಸೌಲಭ್ಯವೂ ನೀಡಿಲ್ಲ. ಕುಟುಂಬವನ್ನು ನಿರ್ಲಕ್ಷಿಸಲಾಗಿದೆ. ಸಿರಿಯಜ್ಜಿಯ ಸಮಾಧಿ ಹೇಗಿದೆ ಎಂಬುದನ್ನು ನೀವು ನೋಡಿ. ಅಜ್ಜಿಯ ಊರುಗೋಲಾಗಿದ್ದ ಮೊಮ್ಮಗ ತಿಪ್ಪೇಸ್ವಾಮಿ ಏನೇಳಿದ್ದಾರೆ ನೀವೇ ಕೇಳಿ.
ಸ್ವಾಮಿ. ಅಜ್ಜಿ ಪದ ಹೇಳೋದಕ್ಕಿಲ್ಲ ಬರ್ತಾರೆ ಹೋಗ್ತಾರೆ, 2 ತಿಂಗ್ಳಿಗೊಂದ್ಸಲ ಬರ್ತಾರೆ, ಏನೂ ಹೆಲ್ಪ್ ಇಲ್ಲ. ಬರೇ ಮೊನ್ನೆ ಯಾರೋ ಒಬ್ಬ ಮಲ್ಲಪ್ಪ ಅಂತ ಬಂದರು, ಅವರು ಹಿಂಗೆ ಎಲ್ಲ ಫೋಟೋ ತಗೊಂಡು ಹೋದರು, ಹೇಳ್ತೀನಿ ಅಷ್ಟು ಮಾಡಿಸ್ತೀನಿ ಇಷ್ಟು ಮಾಡಿಸ್ತೀನಿ ಸ್ಮಾರಕ ಮಾಡಿಸ್ತೀನಿ, ಏನೂ ಬರಲಿಲ್ಲ. ತಿರುಗಿ ಯಾರೋ ಒಬ್ಬರು ಮೈಸೂರವ್ರು ಫೋನ್ ಮಾಡಿದರು, ಬರ್ತೀನಿ ಅಂತ ಹೇಳಿದರು, ಅವರು ಹಿಂಗೆ ಹೇಳಿ ಹೋಗ್ಬಿಟ್ರು. ಸುಮಾರು ಜನ ಹಿಂಗೆ ಬಂದು ಹೋಗ್ತಿರ್ತಾರೆ, ಏನೂ ಕೆಲಸ ಹೆಲ್ಪ್ ಇಲ್ಲ. ಅಜ್ಜಿ ತೀರೋದಾಗ ಅವರು ಮುರುಘಾಸ್ವಾಮಿ ಏನೋ ದೊಡ್ಡ ಸ್ಮಾರಕ ಮಾಡಿಸ್ತೀನಿ ಅಂತ ಹೇಳಿದರು, ಅದೂ ಇಲ್ಲ. ಇನ್ನೊಬ್ರು ಯಾರೋ ಮೈಸೂರಲ್ಲಿ ಬಂದಿದ್ದರು, ಅವ್ರ ಹೆಸರು ಏನೋ ವೆಂಕಟರಮಣ ಏನಂತ ಅವರು ಅದೇ ಥರ ದೊಡ್ಡದಾಗಿ ಇದು ಮಾಡಿಸ್ತಂತ ಹೇಳಿದ್ರು, ಬಂದು ಫೋಟೋ ತಕೊಂಡು ಅದೇ ಹೋದರು. ಇದರಿಂದ ಏನು ಹೆಲ್ಪ್ ಇಲ್ಲ. ಯಾವ
ಒಟ್ಟಿಗೆ ಅಜ್ಜಿ ಹೆಸರಿನಾಗೆ ಸಂಶೋಧನೆ ಮಾಡ್ತಾರೆ.
ಸಂಶೋಧನೆ ಸುಮಾರು ಒಂದು 8-10 ಜನ ಸಂಶೋಧನೆ ಮಾಡಿದ್ದಾರೆ.
ಮಾಡ್ತಾರೆ. ಆಮೇಲೆ ಅವರೆಲ್ಲ ಬಳಸ್ಕೊಂತಾರೆ, ಅಜ್ಜಿ ಹೆಸರು ಎಲ್ಲದಕ್ಕೂ ಬಳಸ್ತಾರೆ. ಶಿಕ್ಷಣ ಸಂಸ್ಥೆಗೆ ಬಳಸ್ಕೊಂತಾರೆ, ಸಂಘ ಸಂಸ್ಥೆಗೆಲ್ಲ ಬಳಸ್ಕೊಂತಾರೆ.
ಎಲ್ಲ ಶಿಕ್ಷಣ ಸಂಸ್ಥೆ ಪ್ರತಿಯೊಬ್ಬರು ಮಾಡಿದ್ದಾರೆ, ಗಮನ ಹರಿಸ್ತೇ ಇಲ್ಲ.
ಆದರೆ ಅಜ್ಜಿ ಬಗ್ಗೆ ಯಾರೂ ಗಮನ ಹರಿಸ್ತಿಲ್ಲ, ಗಮನ ಹರಿಸ್ತಿಲ್ಲ.
ಸುಮಾರು 8-10 ಜನ ಸಂಶೋಧನೆ ಮಾಡಿದ್ದಾರೆ.
ಹ್ಞೂ.
ಮಾಡಿದ್ರು ಬರ್ತಾರೆ ಹೋಗ್ತಾರೆ, ಅದನ್ನು
ಆಮೇಲೆ ಅಜ್ಜಿ ಅಂತ್ಯಕ್ರಿಯೆಗೆ ಬಂದಾಗ ಎಲ್ಲ ನಾನಿದ್ದ ನಾನಿದ್ದು ಕೊಡು ನಾನತ್ತು ಎಲ್ಲರೂ ಬರ್ಸಿರು.
ಎಲ್ಲ ಕೊಡ್ತಾ ಅಂತ ಹೇಳಿದರು, ಒಬ್ಬರು ಇಲ್ಲ, ಯಾರ್ಯಾರು ಹೆಲ್ಪ್ ಇಲ್ಲ, ಏನಿಲ್ಲ.
ಆದರೆ ಇವತ್ತು ಯಾರೂ ಇಲ್ಲ, ಇವತ್ತು ಒಬ್ಬರು ಇದಾಗ್ತಿಲ್ಲ. ಆದರೆ ಅಜ್ಜಿನ ಮಾತ್ರ ಎಲ್ಲರೂ ಸಂಶೋಧನೆಗೆ ಎಲ್ಲದಕ್ಕೂ ಬಳಸ್ಕೊಂತಾರೆ, ಅಜ್ಜಿ ಹೆಸರು ಬಳಸ್ಕೊಂತಾರೆ.
ಎಲ್ಲ ಅಜ್ಜಿದು ಮಾತ್ರ ಎಲ್ಲ ಬಳಸ್ಕೊಂಡಿದ್ದಾರೆ.
ಹ್ಞೂ
ಸುಮಾರು ಸಾಕಷ್ಟು ಜನ ಬಳಸಿದ್ದಾರೆ.
ಹ್ಞೂ
ಯಾವ್ದೋ ಇದು ಮಿರಪ್ಪ ಶಿವಣ್ಣ, ಶಿವಲಿಂಗಪ್ಪ, ಇನ್ನೊಬ್ರು ಯಾರೋ ಹೆಸರಿದ್ದಾರೆ, ಅವ್ರ ಹೆಸರು ಬರ್ತಿಲ್ಲ.
ಹ್ಞೂ.
ಕೆಲವಾರು ಜನ ಬರ್ತಾರೆ, 10 ಜನನ ಸಂಶೋಧನೆ ಅಜ್ಜಿ ಹೆಸರು ಮಾಡಿದ್ದಾರೆ.
ಹಾಂ
ಬರ್ತಾರೆ ಹೋಗ್ತಾರೆ ಅಷ್ಟೇ.
ಹಾಂ
ಈ ವರ್ಷಕ್ಕೆ ಇಲ್ಲಿ 4-5 ಜನ ಬಂದಿದ್ದಾರೆ.
ಹಾಂ.
ಒಂದು ಇಲ್ಲಿ ಫೋಟೋ ತಗೊಂಡು ಹೋಗ್ತಾರೆ, ಫೋನ್ನಾಗ ಅಷ್ಟೇ ಅಲ್ಲ ಅನ್ಕೊಂಡು ಅದೇ ಹೋಗ್ತಾರೆ, ಮಾಡ್ತಾರೆ, ಏನು ಹೆಲ್ಪ್ ಇಲ್ಲ.
ಹ್ಞೂ ಹ್ಞೂ. ಹಾಂ, ಕೊನೆಯದಾಗಿ ಏನು ಹೇಳ್ತೀರಿ ಇದಕ್ಕೆ?
ಕೊನೆದಾಗಿ ಏನಂದ್ರೆ ಅಜ್ಜಿದು ಇದು ಸ್ಮಾರಕ ಮಾಡ್ಬೇಕಾಯ್ತು, ಬರ್ತಿಲ್ಲ.
ಹ್ಞೂ.
ಇಷ್ಟು ಹೇಳ್ಬೋದು ಅಷ್ಟೇ.
ಸರಿ, thanks.
ಮತ್ತು ಇದು ಮತ್ತು ಕುಮಾರಸ್ವಾಮಿ ಯಡಿಯೂರಪ್ಪರಲ್ಲಿ ಅಜ್ಜಿ ಜನಪದ ಅಜ್ಜಿ ಅವರಿಗೆ ಜನಪದ ಪ್ರಶಸ್ತಿ ಕೊಟ್ಟರು. ಅವತ್ತು ಕೃಷ್ಣಶಾಸ್ತ್ರಿ ಇದ್ದರು. ಅಜ್ಜಿಗೆ ಒಂದು ಅಜ್ಜಿ ಇರತಕ್ಕಂಥಲ್ಲಿ ಒಂದು ಮನೆ, ಒಂದು ಗ್ರಂಥಾಲಯ, ಅಂಗನವಾಡಿ ಕೇಂದ್ರ, ಹಾಸ್ಪಿಟ್ಲ್ ಮಾಡ್ಕೊಂತ ಆಸ್ಪತ್ರೆ ಅವರು ಹೇಳಿ ಅವತ್ತು ಹೇಳಿದ್ರು. ಅವತ್ತು ನಮ್ಮ ಮನವಿ ಪತ್ರನ ಕೊಟ್ಟು ಬಂದಿದ್ದೆ. ಆದರೂ ಸುಮಾರು 2 ತಿಂಗಳು ಬೆಂಗಳೂರಿಗೆ ಓಡಾಡಿಸಿದ್ರು. ಯಾರೋ ಆಫೀಸ್ ತೋರಿಸಿದ್ರು, ಯಾರು ತೋರಿಸಿ ಅಲ್ದು ಅಲ್ಲಿ ನಾನು ಸ್ವಂತ ದುಡ್ಡನ್ನೇ ಖರ್ಚು ಮಾಡ್ಕೊಂಡು ವಾಪಸ್ ನಿರಾಶೆಯಾಗಿ ವಾಪಸ್ ಬಂದೆ.
ಒಟ್ಟಿಗೆ ಯಾವುದೇ ಆಗಿಲ್ಲ, ಅಜ್ಜಿ ಕನಸುಗಳು ಯಾವುದು ಈಡೇರಿಸಿಲ್ಲ.
ಯಾವುದೂ ಇಲ್ಲ, ಯಾವುದು ಈಡೇರಿಸಿಲ್ಲ.
ಹಾಸ್ಪಿಟ್ಲ್ ಆಗಿರ್ಬೋದು ಅಥವಾ ಗ್ರಂಥಾಲಯ ಆಗಿರ್ಬೋದು, ಏನೋ ಸ್ಮಾರಕ ಅಂದರೆ ಅಜ್ಜಿ ಬಂದಂಥ ಸ್ಮಾರಕಗಳನ್ನ.
ಹಾಸ್ಪಿಟ್ಲ್ ಆಗಲಿ, ಅಂಗನವಾಡಿ ಕೇಂದ್ರ ಆಗಲಿ, ಒಂದು ಮನೆ ಆಗಲಿ, ಒಂದು ನನಗೆ ಒಂದು ಅಜ್ಜಿ ಮಾಮ ಕೆಲಸ ಅದನ್ನೂ ಕೊಡಿಸ್ಲಿಲ್ಲ, ಏನು ಹೆಲ್ಪ್ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಿರಾಶೆ ಹೋಗಿ ಬೆಂಗಳೂರು ಆಯ ಬೆಂಗಳೂರು ಪತ್ರಿಕೆ ಮನೇಲಿ ಉಳ್ಕೊಂಡು ನಿರಾಶೆ ಉಳ್ಕೊಂಡು ಒಂದು ರಾತ್ರಿಯಲ್ಲಿ ಅದೇ ಬಂದ್ವಿ.
ಹ್ಞೂ
ಸುಮ್ಮನೆ 2 ತಿಂಗಳಗಟ್ಟಲೆ ಬೆಂಗಳೂರಿಗೆ ಯಾವುದೋ ಒಂದು ಆಫೀಸಿಗೆ ಕರ್ಕೊಂಡು ಹೋದ್ರು, ಯಾರೋ ಚಿತ್ರದುರ್ಗ ಮುರುಘಸ್ವಾಮಿ ನಿರಂಜನ ಅಂತ ಹೇಳಿ ನಿರಾಶೆವಾಗಿ ವಾಪಸ್ ಅದೇ ಬಂದು ಖರ್ಚು ಒಂದು ಖರ್ಚು ನಾವೇನೆ ವಾಪಸ್ ಬಂದ್ವಿ.
ಹ್ಞೂ.
ಏನು ಪ್ರಯೋಜನ ಆಗಲಿಲ್ಲ, ಗ್ರಂಥಾಲಯ ಇಲ್ಲ.
ಒಟ್ಟಿಗೆ ಸಿದ್ದರಾಮಯ್ಯ ಸಮಾಧಿ ಮನೆಗೆ ಭೇಟಿ ಕೊಟ್ಟಿದ್ರು, ಅಜ್ಜಿ ಮನೆಗೆ ಭೇಟಿ ಕೊಟ್ಟಿದ್ರಲ್ಲ ಸಿದ್ದರಾಮಯ್ಯ ಒಂದ್ಸರಿ.
ಸಿದ್ದರಾಮಯ್ಯರು ಒಂದ್ಸಾರಿ ತುಮಕೂರಲ್ಲಿ ಫಂಕ್ಷನ್ ಹೋಗಿದ್ವಿ, ದಲಿತ ಶ್ರೀ ಪ್ರಶಸ್ತಿ ಕೊಟ್ಟರು.
ಹ್ಞೂ ಹ್ಞೂ
ಅವರು ಹಂಗೆ ಹೇಳಿದರು, ಅಜ್ಜಿಗೆ ಏನೊಂದು ಹೆಲ್ಪ್ ಮಾಡ್ದಂತ. ಅವರಿಂದ ಹೆಲ್ಪ್ ಆಗಲಿಲ್ಲ.
ಹ್ಞೂ
ಜೊತೆ ಕೂಡಿಸ್ಕೊಂಡು ಊಟ ಮಾಡಿಸಿದ್ರು ನನ್ನ ಅಜ್ಜಿ ಸಿದ್ದರಾಮಯ್ಯವರು.
ಹ್ಞೂ
ಆವಾಗ ಉಪಾಧ್ಯಕ್ಷರು ಏನೋ ಆಗಿದ್ದು ಸಿದ್ದರಾಮಯ್ಯವರು.
ಹ್ಞೂ.
ದಲಿತ ಶ್ರೀ ಪ್ರಶಸ್ತಿ ಕೊಟ್ಟರು ಅಜ್ಜಿಗೆ ಹೇಳಿದ್ರು ಕೊಡ್ತು ನಾನು, ಅಲ್ಲಿಂದ ಹೆಲ್ಪ್ ಆಗಲಿಲ್ಲ, ಏನು ಹೆಲ್ಪ್ ಆಗೇ ಇಲ್ಲ.
ಯಾವ್ದು ಹೆಲ್ಪ್ ಆಗಿಲ್ಲ, ಯಾವ ಸಾಹಿತಿಗಳು ಹೆಲ್ಪ್ ಆಗಿಲ್ಲ. ನಿಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತಲ್ಲ, ಮೊಮ್ಮಗನ?
ನನ್ನ ಹೆಸರು ತಿಪ್ಪೇಸ್ವಾಮಿ ಅಂತ, ಮೊಮ್ಮಗನ.
ನೀವು ಅಜ್ಜಿ ಊರುಗೋಲ ಇದ್ರೆ ಎಲ್ಲೇ ಹೋದ್ರೆ ನೀವು ಅಜ್ಜಿ ಜೊತೆಗೆ ಹೋಗ್ತಾ ಇದ್ರಿ.
ಆಯ್ತು, ನಾವು ಊರಿಗೆಲ್ಲ ಎಲ್ಲಿ ಹೋದ್ರೆ ಊರಿಗೆ ಹೋಗ್ತಿದ್ವಿ, ಬರ್ತಿದ್ವಿ.
ಹ್ಞೂ ಹ್ಞೂ.
ಆದರೆ ಅಜ್ಜಿಯಿಂದ ಸ್ವಲ್ಪನೂ ಯಾವುದೋ ಒಂದು ಮನೆಯೂ ಕಟ್ಸ್ಕೊಡೋಕ್ಕಾಗಲಿಲ್ಲ.
ಈಗಲೂ ಅದೇ ಗುಡಿಸ್ಲಾಗೈತೆ.
ಈಗಲೂ ಅದೇ ಗೊತ್ತಾಗಿದ್ವಿ. ಅಜ್ಜಿ ಇದ್ದಾಗಲೂ ಅದೇ ಒಂದು ಲೋನ್ ಕೊಡೋಕ್ಕೂ ಆಗ್ತಿಲ್ಲ, ಕೊಡಲಿಲ್ಲ.
ಹ್ಞೂ ಹ್ಞೂ.